ಸಾಮಾನ್ಯರ ಸಖ ಇನ್ನಿಲ್ಲ. ಅದೊಂದು ಉಕ್ಕಿನ ತೆರೆಯುಳ್ಳ, ಕೊಬ್ಬಿದ ಪೊಲೀಸರು, ದುಷ್ಟ ಅಧಿಕಾರಿಗಳು ಮತ್ತು ಸೊಕ್ಕಿದ ಸೈನಿಕರನ್ನುಳ್ಳ ದೇಶ. ಸರ್ಕಾರದ ವಿರುದ್ಧ ಉಸಿರೆತ್ತಿದವರ ಕಥೆ ಮುಗಿದಂತೆಯೇ. ಅದು ರಷ್ಯಾ. ಅಲ್ಲಿ 1978ರ ಜುಲೈ ತಿಂಗಳಲ್ಲಿ ಶರಾನ್ಸ್ಕಿ ಎಂಬ ಭಿನ್ನಮತೀಯನನ್ನು ಜೈಲಿನಿಂದ ನ್ಯಾಯಾಲಯಕ್ಕೆ ಕರೆತರಲಾಗಿತ್ತು. ಜನ ಘೇರಾಯಿಸಿದ್ದರು. ಆಗ ಅವನ 70 ವರ್ಷದ ತಾಯಿ ಮಗನನ್ನು ನೋಡಲು ನ್ಯಾಯಾಲಯಕ್ಕೆ ಬಂದಳು. ಅವಳು ಒಂದು ವರ್ಷದಿಂದ ಮಗನನ್ನು ನೋಡಿರಲಿಲ್ಲ. ಪೊಲೀಸರು ಅವಳನ್ನು ದೂರಕ್ಕೆ ತಳ್ಳಿದರು. ಮಗನನ್ನು ದೂರದಿಂದ ಕೂಡ ನೋಡಲಾಗದ ತಾಯಿ ಪೊಲೀಸರ ಹಲ್ಲೆಯಿಂದ ಗಟ್ಟಿಯಾಗಿ ನರಳುತ್ತಿದ್ದಳು. ಸುತ್ತ ಇದ್ದವರು ಅವಳ ಪರವಾಗಿ ಚಕಾರ ಎತ್ತಲಿಲ್ಲ. ಅದನ್ನು ಕಂಡ ಒಬ್ಬನೇ ಒಬ್ಬ ವ್ಯಕ್ತಿ ಅವಳನ್ನು ಅಪ್ಪಿಕೊಂಡು ಪೊಲೀಸರಿಗೆ ಗರ್ಜಿಸಿದ, ನೀವು ಮನುಷ್ಯರೇ ಅಲ್ಲ, ಮೃಗಗಳು. ಮತ್ತೆ ಹೇಳ್ತೇನೆ ಕೇಳಿ, ನೀವು ಮನುಷ್ಯರೇ ಅಲ್ಲ, ಫ್ಯಾಸಿಸ್ಟರು. ಹಾಗೆ ಗರ್ಜಿಸಿದ ನಡುವಯಸ್ಸಿನ ವ್ಯಕ್ತಿ ಆಂಡ್ರೆ ಸುಖರೋವ್. ರಷ್ಯಾ ಇತ್ತೀಚೆಗೆ ಕಳೆದುಕೊಂಡ, ತನ್ನ 68ನೇ ವಯಸ್ಸಿನಲ್ಲಿ ತೀರಿಕೊಂಡ ಅಪರೂಪದ ಮನುಷ್ಯ ಸಖರೋವ್. ಸಖರೋವ್ ಸಾವು ರಷ್ಯಾಕ್ಕೆ ಮಾತ್ರ ಆಗಿರುವ ನಷ್ಟವಲ್ಲ, ಅದು ಇಡೀ ಜಗತ್ತಿಗೆ ಆಗಿರುವ ದುರಂತ. ಸರ್ಕಾರಗಳ ಅನ್ಯಾಯ, ದಬ್ಬಾಳಿಕೆ, ಸ್ವೇಚ್ಛಾಚಾರ ಹೆಚ್ಚುತ್ತಿರುವ ಈ ದಿನಗಳಲ್ಲಿ ಸನ್ನಡತೆಯ ಸ್ವಾತಂತ್ರ್ಯ ಪ್ರೇಮಿಗಳಿಗೆ ಸಖರೋವರ ಪ್ರೀತಿಯ ಹಸ್ತ ಇಲ್ಲವಾಗಿದೆ. ರಷ್ಯಾದ ಕಮ್ಯುನಿಸ್ಟ್ ಕಾವಲಿನಲ್ಲಿ ಬೆಂದು ಹೋಗಿದ್ದ ಸಖರೋವ್ ಎಲ್ಲ ಏಕಾಂಗಿಗಳಿಗೆ, ದುರ್ಬಲರಿಗೆ, ಬುದ್ಧಿಜೀವಿಗಳಿಗೆ ನೀಡುತ್ತಿದ್ದ ಧೈರ್ಯ, ವಿಶ್ವಾಸದ ಚಿಲುಮೆ ಬತ್ತಿ ಹೋಗಿದೆ. ಸಖರೋವ್ದು ವಿಶಿಷ್ಟ ಅನುಭವ, ಸಿದ್ಧಾರ್ಥ ಬುದ್ಧನಾದಂಥ ಅನುಭವ. ರಷ್ಯಾದ ಕ್ರಾಂತಿ ನಡೆದ 4 ವರ್ಷಕ್ಕೆ 1921ರಲ್ಲಿ ಹುಟ್ಟಿದ ಸಖರೋವ್ ರಷ್ಯಾದ ಕ್ರಾಂತಿ ಹೊಮ್ಮಿಸಿದ ಅತ್ಯುತ್ತಮ ತರುಣರಲ್ಲಿ ಒಬ್ಬರಾಗಿದ್ದರು. ಭೌತಶಾಸ್ತ್ರದ ವಿದ್ಯಾರ್ಥಿಯಾಗಿ ಪ್ರಶಸ್ತಿ ಗಳಿಸಿದ ಸಖರೋವ್ ರಷ್ಯಾ ಕಟ್ಟುತ್ತಿದ್ದ ವೈಜ್ಞಾನಿಕ ನೆಲೆಗಟ್ಟಿನ ಭಾಗವಾಗಿದ್ದ. ತನ್ನ 27ನೇ ವಯಸ್ಸಿನಲ್ಲಿ 1948ರಲ್ಲಿ ರಷ್ಯಾದ ಪ್ರತಿಭಾವಂತ ವಿಜ್ಞಾನಿಗಳೊಂದಿಗೆ ಸಂಶೋಧನೆ ನಡೆಸಿದ. ರಷ್ಯಾ ವಿಜ್ಞಾನದಲ್ಲಿ ಅಮೆರಿಕಾದೊಂದಿಗೆ ತೀವ್ರ ಸ್ಪರ್ಧೆಗಿಳಿದಿತ್ತು. 1945ರಲ್ಲಿ ಅಣುಬಾಂಬ್ ಸ್ಫೋಟಿಸಿದ ಅಮೆರಿಕವನ್ನು ಮೀರಿಸುವ ಆಕಾಂಕ್ಷೆ ರಷ್ಯಾಕ್ಕಿತ್ತು. ಸಖರೋವ್ 1953ರಲ್ಲಿ ತನ್ನ ಗೆಳೆಯರೊಂದಿಗೆ ಹೈಡ್ರೋಜನ್ ಬಾಂಬ್ ಕಂಡುಹಿಡಿದ. ತಾನು ಜಗತ್ತಿನ ಶ್ರೇಷ್ಠ ವಿಜ್ಞಾನಿಗಳಲ್ಲಿ ಒಬ್ಬನೆಂದು ತೋರಿಸಿದ. ಹಾಗೆಯೇ ತನ್ನ ರಾಷ್ಟ್ರ ಸೈನ್ಯ ಸಿದ್ಧತೆಯಲ್ಲಿ ಅಮೆರಿಕದಷ್ಟೇ ಮುಂದಿರುವುದನ್ನು ಸಿದ್ಧಪಡಿಸಿದ. ಆದರೆ ಪೂರ್ಣ ವ್ಯಕ್ತಿತ್ವ, ಆರೋಗ್ಯವಂತ ಮನಸ್ಸಿನ ಯುವಕನಾಗಿದ್ದ ಸಖರೋವ್ ತನ್ನ ಸಾಧನೆಯಿಂದಲೇ ಖಿನ್ನನಾಗಿದ್ದ. ತನ್ನ ಸುತ್ತ ಇದ್ದ ಬಂಧಿತ ರಷ್ಯಾ, ಉಕ್ಕಿನ ತೆರೆಯ ರಷ್ಯಾ ಮತ್ತು ಅಲ್ಲಿ ನೆಲೆಸಿದ್ದ ಅನ್ಯಾಯ, ಸರ್ವಾಧಿಕಾರವನ್ನು ಕಂಡಿದ್ದ. ರಾಕ್ಷಸ ಬುದ್ಧಿಯ ಸರ್ಕಾರಕ್ಕೆ ರಾಕ್ಷಸ ಶಕ್ತಿಯ ಹೈಡ್ರೋಜನ್ ಬಾಂಬ್ ಸಿಕ್ಕರೆ ಏನಾಗಬಹುದೆಂದು ಊಹಿಸಿ ದಿಗ್ಭ್ರಮೆಗೊಂಡಿದ್ದ. ಅಂದಿನಿಂದ ಸಖರೋವ್ನ ಆತ್ಮಶೋಧನೆ ಮತ್ತು ಅಸಹಕಾರ ಶುರುವಾಯಿತು. ಸೋವಿಯತ್ ಸರ್ಕಾರದ ವಿರುದ್ಧ ಮಾತಾಡತೊಡಗಿದ. ಭಿನ್ನಮತೀಯರ ಗುಂಪು ಕಟ್ಟಿದ.
1968ರಲ್ಲಿ ಪ್ರಗತಿ, ಶಾಂತಿಯುತ ಸಹಬಾಳ್ವೆ ಮತ್ತು ವಿಚಾರ ಸ್ವಾತಂತ್ರ್ಯ ಎಂಬ ಪುಸ್ತಕವನ್ನು ಬರೆದ. ಇದೊಂದು ಐತಿಹಾಸಿಕ ಪುಸ್ತಕ. ಇದರಲ್ಲಿ ಅಣ್ವಸ್ತ್ರಗಳ ಮಾರಕ ಗುಣ, ಸರ್ವಾಧಿಕಾರದ ಅಪಾಯಗಳು, ವ್ಯಕ್ತಿ ಸ್ವಾತಂತ್ರ್ಯದ ಅನಿವಾರ್ಯತೆ ಕುರಿತು ಚಿಂತಿಸಿದ್ದ. ಅಮೆರಿಕ ರಷ್ಯಾದ ಪೈಪೋಟಿಯಿಂದ ಅಣ್ವಸ್ತ್ರಗಳ ಯುದ್ಧ ಶತಸಿದ್ಧವೆಂದು, ಇವೆರಡೂ ರಾಷ್ಟ್ರಗಳು ತನ್ನ ಸಾಮ್ರಾಜ್ಯಶಾಹಿ ವರ್ತನೆಯಿಂದ ಜಗತ್ತಿಗೆ ಅಪಾಯವನ್ನೊಡ್ಡಬಲ್ಲದೆಂದು ವಾದಿಸಿ ವಿಶ್ವ ಸರ್ಕಾರ ಇದಕ್ಕೆ ಪರಿಹಾರವಾಗಬಲ್ಲದೆಂದು ಸೂಚಿಸಿದ್ದ. ರಷ್ಯಾದ ಶ್ರೇಷ್ಠ ವಿಜ್ಞಾನಿಯಾಗಿದ್ದ ಸಖರೋವ್ ರಷ್ಯಾದ ಶ್ರೇಷ್ಠ ಸಾಮಾಜಿಕ ರಾಜಕೀಯ ಚಿಂತಕನಾದ, ಬಂಡಾಯಗಾರನಾದ. ಅದರೊಂದಿಗೆ ಸಖರೋವ್ನ ಐಹಿಕ ಸ್ಥಿತಿಯಲ್ಲಿ ಬದಲಾವಣೆಗಳಾಗತೊಡಗಿದವು. ಹೈಡ್ರೋಜನ್ ಬಾಂಬ್ ರೂಪಿಸಿದ ತರುಣ ಸಖರೋವ್ ಸರ್ಕಾರದ ಕಣ್ಮಣಿಯಾಗಿದ್ದ. ಆತನಿಗೆ ಬಂಗಲೆ, ಕಾರು, ಅಂಗರಕ್ಷಕರೆಲ್ಲ ಇದ್ದರು. ಕೇಳಿದಷ್ಟು ಹಣ ದೊರೆಯುತ್ತಿತ್ತು. ರಷ್ಯಾದ ನಾಯಕ ಬ್ರೆಜ್ನೇವ್ನ ಸ್ನೇಹವಿತ್ತು. ಆದರೆ ಸಖರೋವ್ ಬಂಡಾಯಗಾರನಾಗಿ ಆದೊಡನೆ ಅವನನ್ನು ಮನೆಗೆ ಕಳಿಸಲಾಯಿತು. ಅವನನ್ನು ಸರ್ಕಾರಿ ಪತ್ರಿಕೆಗಳಲ್ಲಿ ವಾಚಾಮಗೋಚರವಾಗಿ ಬೈಯಲಾಯಿತು. ಅವನ ಮೇಲೆ ಗೂಢಚಾರರನ್ನು ಬಿಡಲಾಯಿತು. ಆದರೆ ಅಷ್ಟರಲ್ಲಿಯೇ ಸಖರೋವ್ ಹೆಸರು ಜಗತ್ತಿನ ಮೂಲೆ ಮೂಲೆಗಳಲ್ಲಿ ಹರಡಿತ್ತು. ಇಂಥ ವಿಚಾರದಲ್ಲಿ ಮೂತಿ ಹಾಕುವುದರಲ್ಲಿ ನಿಷ್ಣಾತವಾದ ಅಮೆರಿಕ ಸಖರೋವ್ಗೆ ನೊಬೆಲ್ ಬಹುಮಾನ ಕೊಡಿಸಿತು. ಇದರಿಂದ ರೋಷಗೊಂಡ ಬ್ರೆಜ್ನೇವ್ ಸಖರೋವ್ ಖುದ್ದು ಸ್ಟಾಕ್ ಹೋಮ್ಗೆ ಹೋಗಿ ಬಹುಮಾನ ಸ್ವೀಕರಿಸದಂತೆ ತಡೆದ. ಸಖರೋವ್ ತನ್ನ ಪತ್ನಿಯನ್ನು ನೊಬೆಲ್ ಬಹುಮಾನ ತೆಗೆದುಕೊಳ್ಳಲು ಕಳಿಸಿದ. ಬ್ರೆಜ್ನೇವ್ ಸಿಟ್ಟು ಅಷ್ಟಕ್ಕೇ ನಿಲ್ಲಲಿಲ್ಲ. ತಂದೆಯೊಂದಿಗೆ ಸಹಕರಿಸದಿರುವಂತೆ ಆತನ ಮಕ್ಕಳ ಮೇಲೆ ಒತ್ತಾಯ ತಂದ. ಮಕ್ಕಳು ಸರ್ಕಾರದ ಒತ್ತಾಯಕ್ಕೆ ಮಣಿದು ತಂದೆಯಿಂದ ದೂರವಾದರು. ಆದರೆ ಸಖರೋವ್ ಇದರಿಂದೆಲ್ಲ ಧೃತಿಗೆಡಲಿಲ್ಲ. ತನ್ನ ಮನೆಯನ್ನು ಮಕ್ಕಳಿಗೆ ನೀಡಿದ. ತಾನು ಜೀವನ ಪರ್ಯಂತ ಗಳಿಸಿದ ಹಣವನ್ನು ಕ್ಯಾನ್ಸರ್ ಸಂಶೋಧನೆಗೆ ಮತ್ತು ರೆಡ್ ಕ್ರಾಸ್ ಸಂಸ್ಥೆಗೆ ನೀಡಿ ಸಣ್ಣದೊಂದು ಮನೆಯಲ್ಲಿ ಜೀವಿಸತೊಡಗಿದ. ಖ್ಯಾತ ವಿಜ್ಞಾನಿಯಾಗಿದ್ದ ಸಖರೋವ್ ವರ್ಚಸ್ಸು ಹಣವನ್ನು ಅವಲಂಬಿಸಿರಲಿಲ್ಲ. ತನ್ನ ಪ್ರತಿಭಟನೆಯಿಂದಲೇ ಸಮಾಜವನ್ನು ಎಚ್ಚರಿಸತೊಡಗಿದ. ಸಖರೋವ್ ಯಾವ ಅರ್ಥದಲ್ಲೂ ಉಗ್ರಗಾಮಿಯಾಗಿರಲಿಲ್ಲ. ರಷ್ಯಾ ಸರ್ಕಾರದ ವಿರುದ್ಧ ಕೆಂಡಕಾರುವ ಬಲಪಂಥೀಯರು ಮತ್ತು ಕುರುಡು ಹುಂಬತನದಿಂದ ಉಗ್ರವಾಗಿ ಪ್ರತಿಭಟಿಸುವ ಉದಾರವಾದಿಗಳು ಇಬ್ಬರಲ್ಲೂ ಸಖರೋವ್ಗೆ ನಂಬಿಕೆ ಇರಲಿಲ್ಲ. ಸಖರೋವ್ ದಿಟ್ಟ, ಶಾಂತಿಯುತ, ವಿಚಾರವಂತ ಹೋರಾಟಗಾರ. ಮಾಸಿದ ಮಡಿಚಿದ ಬಟ್ಟೆಗಳ ಸಣ್ಣ ದನಿಯ ಸಂಕೀರ್ಣ ವಾಕ್ಯಗಳಲ್ಲಿ ಮಾತಾಡುವ ಸಖರೋವ್ ಆಳದಲ್ಲಿ ಅಪಾರ ಛಲ ಮತ್ತು ಧೈರ್ಯದ ವ್ಯಕ್ತಿಯಾಗಿದ್ದ. ಅವನ ಅನ್ನಿಸಿಕೆಗಳು ಆತನ ಆಳದಿಂದ ಮನುಷ್ಯರ ಸಮೂಹದಿಂದ ಒಟ್ಟಿಗೇ ಚಿಮ್ಮುತ್ತಿದ್ದುವು. ಮಾನವ ಹಕ್ಕುಗಳ ಪರವಾಗಿ, ರಷ್ಯಾದ ಭ್ರಷ್ಟತೆ ಮತ್ತು ಸರ್ವಾಧಿಕಾರದ ವಿರುದ್ಧವಾಗಿ ಹೋರಾಡುತ್ತಿದ್ದ ಸಖರೋವ್ 1980ರಲ್ಲಿ ರಷ್ಯಾದ ಆಫ್ಘನ್ ಆಕ್ರಮಣದ ವಿರುದ್ಧ ಸಿಡಿದೆದ್ದು ಪ್ರತಿಭಟಿಸಿದ. ಬ್ರೆಜ್ನೇವ್ ಬೆಚ್ಚಿದ.
ಸಖರೋವ್ನನ್ನು ಸಹಿಸುವುದು ಈ ಭ್ರಷ್ಟ ನಾಯಕನಿಗೆ ಕಷ್ಟವಾಯಿತು. ಕೂಡಲೇ ಆತನನ್ನು ಮಾಸ್ಕೋದಿಂದ ಗಾರ್ಕಿನ್ಗೆ ಸಾಗಿಸಿ ಸೆರೆಯಲ್ಲಿಟ್ಟ. ಅಲ್ಲಿ ಸಖರೋವ್ನ ಗೋಳು ಶುರುವಾಯಿತು. ನೂರಾರು ಬಗೆಯಲ್ಲಿ ಆತನ ಚೈತನ್ಯ ಮುರಿಯಲು ಯತ್ನಿಸಲಾಯಿತು. ಔಷಧಿಯಲ್ಲಿ ಮದ್ದು ಬೆರೆಸುವುದು, ಬೇಕೆಂತಲೇ ಕೆಟ್ಟ ಆಹಾರ ಕೊಡುವುದು, ಚಿಂತನೆಯನ್ನೇ ಹತ್ತಿಕ್ಕುವುದು ಎಲ್ಲ ನಡೆಯಿತು. ಆಗ ಸಖರೋವ್ ಪತ್ನಿ ಬಾನ್ನರ್ಗೆ ತೀವ್ರ ಕಾಯಿಲೆಯಾಯಿತು. ಆಕೆಯನ್ನು ಶಸ್ತ್ರಚಿಕಿತ್ಸೆಗಾಗಿ ಹೊರದೇಶಕ್ಕೆ ಕಳಿಸಲು ಸಖರೋವ್ ಅನುಮತಿಯನ್ನು ಕೇಳಿದ. ಸರ್ಕಾರ ಅನುಮತಿ ಕೊಡಲು ನಿರಾಕರಿಸಿತು. ಸಖರೋವ್ ಉಪವಾಸ ಸತ್ಯಾಗ್ರಹ ಆರಂಭಿಸಿದ. ಆಗ ಸರ್ಕಾರ ಕಳಿಸಲು ಒಪ್ಪಿತು. ಇಷ್ಟರಲ್ಲೇ ಕಾಯಿಲೆ, ಒತ್ತಡ, ಕೆಟ್ಟ ಆಹಾರ, ಔಷಧಿಯಿಂದ ಸಖರೋವ್ ನಶಿಸಿ ಹೋಗಿದ್ದ. ಹೃದಯದ ಕಾಯಿಲೆಗಳು ಶುರುವಾದವು. 1985ರಲ್ಲಿ ಗರ್ಬಚೋವ್ ಅಧಿಕಾರಕ್ಕೆ ಬಂದ. ಮುಕ್ತ ಸಮಾಜ, ಆರ್ಥಿಕ ಪುನರ್ರಚನೆಯ ಮಹತ್ವಾಕಾಂಕ್ಷೆ ಗರ್ಬಚೋವ್ ಸಖರೋವ್ನ ಅಭಿಮಾನಿಯಾಗಿದ್ದ. 1986ರಲ್ಲಿ ಗರ್ಬಚೋವ್ ಗಾರ್ಕಿನ್ ಸೆರೆಮನೆಯಲ್ಲಿದ್ದ ಸಖರೋವ್ಗೆ ಫೋನ್ ಮಾಡಿ ಬಿಡುಗಡೆ ಮಾಡಿದ. ಒಂದು ರೀತಿಯಲ್ಲಿ ಗರ್ಬಚೋವ್ ಮತ್ತು ಸಖರೋವ್ ಒಂದೇ ತರಹದವರು. ಉಕ್ಕಿನ ತೆರೆಗಳ ಹಿಂದಿನ ಘೋರ ಪಾತಕಗಳನ್ನು ಇಬ್ಬರೂ ಬಲ್ಲರು. ಇಬ್ಬರೂ ಸ್ವಾತಂತ್ರ್ಯ ಪ್ರೇಮಿಗಳು ಮತ್ತು ಮನುಷ್ಯರಾಗಿ ಸಜ್ಜನರು. ಇಬ್ಬರೂ ರಾಷ್ಟ್ರಪ್ರೇಮಿಗಳು ಮತ್ತು ಮಾನವ ಪ್ರೇಮಿಗಳು. ಆದರೆ ಒಂದು ವ್ಯತ್ಯಾಸವಿತ್ತು. ಸಖರೋವ್ 3 ದಶಕಗಳ ಕಾಲ ಕಮ್ಯುನಿಸ್ಟ್ ದಬ್ಬಾಳಿಕೆಗೆ ವಿರುದ್ಧ ಹೋರಾಡಿದವನು. ವೈಯಕ್ತಿಕವಾಗಿ ಅನುಭವಿಸಿದ ನೋವು, ಅವಮಾನಗಳನ್ನು ಸಾರ್ವಜನಿಕ ನೋವು ಅವಮಾನವಾಗಿ ಸಂವೇದಿಸಬಲ್ಲ ನಿಷ್ಠೂರವಾದಿ. ಬೇರೊಬ್ಬರಾಗಿದ್ದರೆ ಗಾರ್ಕಿನ್ನ ಸೆರೆಮನೆಯಿಂದ ಬಿಡುಗಡೆಗೊಂಡು ಬಂದೊಡನೆ ಗರ್ಬಚೌನನ್ನು ಅಪ್ಪಿಕೊಂಡು ಆತನ ವ್ಯವಸ್ಥೆಯನ್ನು ಹೊಗಳುತ್ತಾ ಕರಗಿ ಹೋಗುತ್ತಿದ್ದರು. ಆದರೆ ಸಖರೋವ್ ಸ್ವಾರ್ಥಕ್ಕಾಗಿ ಹೋರಾಡಲಿಲ್ಲ, ಅಧಿಕಾರಕ್ಕಾಗಿ, ಸ್ಥಾನಮಾನಕ್ಕಾಗಿ ಹೋರಾಡಿರಲಿಲ್ಲ. ಸೆರೆಮನೆಯಿಂದ ಮಾಸ್ಕೋಗೆ ಬಂದೊಡನೆ ಎಲ್ಲ ರಾಜಕೀಯ ಬಂಧಿಗಳ ಬಿಡುಗಡೆಯಾಗಬೇಕು ಎಂದು ಒತ್ತಾಯಿಸಿದ. 64 ವಯಸ್ಸಿನ ಹಿಂಸೆಯಿಂದ ಜೀರ್ಣಗೊಂಡಿದ್ದ ದೇಹದ ಸಖರೋವ್ ಮತ್ತೆ ಎಲ್ಲ ದುರ್ಬಲರ ಊರುಗೋಲಾದ. ರಷ್ಯನ್ ಪಾರ್ಲಿಮೆಂಟ್ಗೆ ಆಯ್ಕೆಗೊಂಡ ಸಖರೋವ್ ಕಾರ್ಮಿಕರಿಗಾಗುತ್ತಿರುವ ಅನ್ಯಾಯದ ವಿರುದ್ಧ ಸರ್ಕಾರದಿಂದ ತುಳಿಯಲ್ಪಟ್ಟ ಪ್ರಾಂತ್ಯಗಳಾದ ಎಸ್ಟೋನಿಯಾ, ಲ್ಯಾಟಿಯಾ, ಲಿಥುವೇನಿಯಾ ಜನರ ಪರವಾಗಿ ನಿಂತ. ಗರ್ಬಚೌನ ಸುಧಾರಣೆಗಳನ್ನು ಮೆಚ್ಚಿದ ಸಖರೋವ್ ಸಂವಿಧಾನದ 6ನೇ ವಿಧೇಯಕವನ್ನು ಕಿತ್ತು ಹಾಕಿ ಅಂದ. ಯಾಕೆ? ಅದು ಕಮ್ಯುನಿಸ್ಟ್ ಪಕ್ಷದ ಸರ್ವಾಧಿಕಾರ ಕಾಪಾಡುವ ಅಂಶ. ಅದರಿಂದ ಗರ್ಬಚೌಗೆ ಅಪಾರ ಅಧಿಕಾರ ದೊರೆಯುತ್ತದೆ. ಬೇರೆ ಪಕ್ಷಗಳು ಅಧಿಕಾರಕ್ಕಾಗಿ ಸ್ಪರ್ಧಿಸುವಂತಾಗಬೇಕು. ಗರ್ಬಚೋವ್ ಒಳ್ಳೆಯವನಿರಬಹುದು, ಆದರೆ ಆತನ ಉತ್ತರಾಧಿಕಾರಿ ಕೆಟ್ಟವನಾದರೆ ಮತ್ತೆ ಬ್ರೆಜ್ನೇವ್, ಸ್ಟಾಲಿನ್ ದಬ್ಬಾಳಿಕೆ ಶುರುವಾಗುತ್ತೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಸಖರೋವ್ ತನ್ನ ನೋವು, ಹೋರಾಟ, ಬಡತನ, ಮಾನವೀಯತೆಯಿಂದಾಗಿ ಇಡೀ ರಷ್ಯಾದ ಹೆಮ್ಮೆಯ ವ್ಯಕ್ತಿಯಾಗಿದ್ದ. ಗರ್ಬಚೋವ್ಗಿಂತ ಜನಪ್ರಿಯನಾಗಿದ್ದ. ಸಖರೋವ್ನ ಮನೆ ಎಲ್ಲ ತಬ್ಬಲಿಗಳ, ಅನ್ಯಾಯಕ್ಕೊಳಗಾದವರ ನೆಚ್ಚಿನ ಜಾಗವಾಗಿತ್ತು. ನಿತ್ಯ ಬರುತ್ತಿದ್ದ ಸಾವಿರಾರು ದೂರು ಕತೆಗಳನ್ನು ತಾಳ್ಮೆಯಿಂದ ಕೇಳುತ್ತಿದ್ದ ಸಖರೋವ್ ತನ್ನ ಹಿತವಚನ, ಧೈರ್ಯ, ಹಣವನ್ನೆಲ್ಲ ಕೊಡುತ್ತಿದ್ದ.
ರಷ್ಯಾದ ಶ್ರೇಷ್ಠ ವಿಜ್ಞಾನಿಯಾಗಿದ್ದವನು ರಷ್ಯಾದ ಆತ್ಮಗಳನ್ನು ಪ್ರವೇಶಿಸಿ ವಿಶ್ವಾಸದ ಅಲೆಗಳನ್ನು ಎಬ್ಬಿಸುತ್ತಿದ್ದ. ಆತನ ಬದ್ಧ ವೈರಿಗಳಾಗಿದ್ದ ಲಿಗಚೇವ್ ತರಹದ ಬಲಪಂಥೀಯರು ಕೂಡ ಸಖರೋವನ ಸಾವಿನಿಂದ ದುಃಖಗೊಂಡರು. ಸಖರೋವ್ ಮಡಿದ ವಾರ್ತೆ ಕೇಳಿದೊಡನೆ ಜನ ಮೊದಲು ಡಜನ್ಗಳಲ್ಲಿ, ಆಮೇಲೆ ನೂರಾರು ಸಂಖ್ಯೆಯಲ್ಲಿ ಸೇರತೊಡಗಿದರು. ತರುಣರು ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ರಾಜಕಾರಣಿಗಳು ಕುಸಿದು ಕೂತರು. ಒಬ್ಬ ರಾಜಕಾರಣಿ ಹೇಳಿದ, ನಮ್ಮ ಹೃದಯದ ಒಂದು ಭಾಗ ಹೊರಟು ಹೋಯಿತು. ಇನ್ನೊಬ್ಬ ಹೇಳಿದ, ಈ ನಾಡಿನ ಸಾಕ್ಷಿ ಪ್ರಜ್ಞೆ ಕಣ್ಮರೆಯಾಯಿತು. ಬುದ್ಧನಂತಹ, ಗಾಂಧಿಯಂತಹ ಸಖರೋವ್ ಐಹಿಕ ಬದುಕಿನ ಉತ್ತುಂಗ ತಲುಪಿ ಆತ್ಮದ ಕರೆಗೆ ಓಗೊಟ್ಟ ಮನುಷ್ಯ. ತನ್ನ ಆಳದ ದುಗುಡದಲ್ಲಿ ತನ್ನ ರಾಷ್ಟ್ರದ ಒಟ್ಟಾರೆ ಮನುಷ್ಯ ಸಂಕುಲದ ದುಗುಡ ಕಂಡವನು. ಭೌತಶಾಸ್ತ್ರದ ಯಶಸ್ಸು ಭೀಕರತೆ ಕಂಡು ಮನುಷ್ಯನ ಉಳಿವಿಗಾಗಿ ಬೆಂದು ಹೋದವನು. ಅಧಿಕಾರ ರಾಜಕೀಯದ ಆಕಾಂಕ್ಷೆಗಳನ್ನೆಲ್ಲ ತೊರೆದು ಕೋಟ್ಯಾಂತರ ಮಾನವರ ಹೃದಯ ಸಿಂಹಾಸನದಲ್ಲಿ ಜಾಗ ಪಡೆದವನು. ಎಲ್ಲ ಸರ್ವಾಧಿಕಾರಿಗಳಿಗೆ, ದುಷ್ಟರಿಗೆ ಸಿಂಹ ಸ್ವಪ್ನವಾಗಿ, ಎಲ್ಲ ಅಸಹಾಯಕರಿಗೆ ಆಶಾದೀಪವಾದವನು. 70ರ ತಾಯಿಯನ್ನು ಅಪ್ಪಿ ಪೊಲೀಸರತ್ತ ಗರ್ಜಿಸಿದ ಅಪಾರ ಧೈರ್ಯದ ಈ ದಿಟ್ಟ ವ್ಯಕ್ತಿ ಟಾಲ್ಸ್ಟಾಯ್, ತಾಸ್ತೋಸ್ಕಿ, ಚಿಕಾವ್ ನಾಡಿನವನು ಅಲ್ಲ, ನಮ್ಮವರೇ ಆದ ಬಾಪೂಜಿಯ ಪಂಥದವನು.